ಯಾವುದೇ ಸಮಾರಂಭವನ್ನ ನಾವು ಇಷ್ಟೊಂದು ಒಗ್ಗಟ್ಟಾಗಿ ಮಾಡಲಿಕ್ಕೆ ಇವತ್ತಿನ ಈ ರಾಜ್ಯದ ಈ ರಾಷ್ಟ್ರದಲ್ಲಿ ಸಾಧ್ಯ ಇಲ್ಲ. ಯಾವುದೇ ಸಮಾರಂಭವನ್ನ ನಾವು ಇಷ್ಟೊಂದು ಒಗ್ಗಟ್ಟಾಗಿ ಮಾಡಲಿಕ್ಕೆ ಇವತ್ತಿನ ಈ ರಾಜ್ಯದ ಈ ರಾಷ್ಟ್ರದಲ್ಲಿ ಸಾಧ್ಯ ಇಲ್ಲ. ಅದು ಕನ್ನಡ ಕನ್ನಡ ಜಾತ್ರೆ ಸಾಹಿತ್ಯ ಪರಿಷತ್ತಿನ ಒಂದು ಸಮ್ಮೇಳನ ಬಿಟ್ಟು ಬೇರೆ ಯಾವುದೇ ಸಮಾರಂಭವನ್ನ ಇಂಥ ಒಂದು ಅಚ್ಚುಕಟ್ಟಾಗಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ಸಮಾರಂಭ ನಮಗೆ ಈ ಸಂದರ್ಭದಲ್ಲಿ ಸಿಕ್ಕಿರ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಆ, ಬಹಳ ಅತ್ಯಂತ ಹೆಮ್ಮೆಯ ವಿಚಾರ, ಭಾಗ್ಯ ಅಂತೇಳಿ ನಾವು ನಮ್ಮೆಲ್ಲ ಶಾಸಕರಿರ್ಬೋದು, ಮಾಜಿ ಶಾಸಕರಿರ್ಬೋದು, ಎಲ್ಲ ಪಕ್ಷ ಪಕ್ಷಾತೀತವಾಗಿ ಅಧಿಕಾರಿಗಳು, ಸಾಹಿತ್ಯ ಪರಿಷತ್ತು ಮಾಡಿದೀವಿ. ಇಂಥ ಒಂದು ಅಪರೂಪದ ಒಂದು ಶಿಷ್ಯವನ್ನ ಕನ್ನಡ ಸಾಹಿತ್ಯ ಸಮ್ಮೇಳನ ಇತಿಹಾಸದಲ್ಲಿ ಇದೊಂದು ಮೈಲಿಗಲ್ಲು ಎಂದರೆ ತಪ್ಪಾಗಲಾರದು. ಇಷ್ಟೊಂದು ಯಶಸ್ವಿಯಾಗಿ ನೀವೆಲ್ಲ ಕಾರಣಕರ್ತರಾದ ಎಲ್ಲ ಕನ್ನಡದ ಮನಸ್ಸುಗಳು ಒಂದಾಗಿ ನಡೆಸಿದ ಈ ಕಾರ್ಯಕ್ರಮ ಆರು ಲಕ್ಷಕ್ಕೂ ಹೆಚ್ಚು ಜನ ಬಂದಿದೆ. ಪ್ರತಿ ದಿವಸ ಎರಡು ಲಕ್ಷದಂತೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಬಂದು ಹೋಗಿರ್ತಕ್ಕಂಥದ್ದು. ಬಹುಶಃ ಈ ಸಮ್ಮೇಳನದ ಯಶಸ್ವಿಗೆ ಕಾರಣರಾದ ಅಂತ ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರು ಪರಮ ಪೂಜ್ಯ ನಿರ್ಮಾಣ ಸ್ವಾಮೀಜಿಯವರು, ಮುಖ್ಯಮಂತ್ರಿಯವರಾದಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಯಾದಂಥ ಡಿ ಕೆ ಶಿವಕುಮಾರ್ ಅವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದಂಥ ತಂಗಡಗಿಯವರು, ಸಚಿವ ಸಂಪುಟದ ಎಲ್ಲ ಸೌಲಭ್ಯಗಳು, ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರಂತ ನಾಡೋಜ ಮಹೇಶ್ ಜೋಶಿಯವರು ಹಾಗೂ ಪರಿಷತ್ತಿನ ಬಳಗ ಕನ್ನಡದ ಕಟ್ಟಾಳಗಂತೆ ಸಮ್ಮೇಳನದ ಯಶಸ್ವಿಗೆ ಹಗಲಿರುಳು ಶ್ರಮಿಸಿದ ಜಿಲ್ಲೆಯ ಶಾಸಕರುಗಳು, D C, S P, C O ಉಳಿದಂಥ ಎಲ್ಲ ಅಧಿಕಾರಿಗಳಿಗೆ ನಾನು ವಿಶೇಷವಾಗಿ ಧನ್ಯವಾದಗಳನ್ನ ಹೇಳಲೇಬೇಕಾಗತ್ತೆ. ಸಮ್ಮೇಳನ ಕೇವಲ ಸಂಘಟನೆಯಿಂದ ಯಶಸ್ಸು ಕಾಣದ ಜನರು ಪಾಲ್ಗೊಳ್ಳುವಿಕೆ ಅತಿ ಮುಖ್ಯ. ದೇಶ ವಿದೇಶಗಳಿಂದ ಆಗಮಿಸಿದ ಕನ್ನಡದ ಬಂಧುಗಳು ಈ ಬಾರಿ ಹದಿನೆಂಟು ದೇಶಗಳಿಂದ ಇಲ್ಲಿ ಇನ್ನೂರಕ್ಕೂ ಹೆಚ್ಚು ಹೊರದೇಶದ ಕನ್ನಡ ಪ್ರತಿನಿಧಿಗಳು ಇಲ್ಲಿ ಬಂದು ಭಾಗವಹಿಸತಕ್ಕಂಥದ್ದು ಇದೊಂದು ವಿಶೇಷವಾದಂಥದ್ದು. ರಾಜ್ಯಾದ್ಯಂತ ಹರಿದು ಬಂದ ಸಾಹಿತ್ಯ ಅಭಿಮಾನಿಗಳ ವಿಚಾರ ಮಂಡಿಸಿದ ಸಾಹಿತಿಗಳು, ತಜ್ಞರು, ಕವಿಗಳು, ಸರ್ಕಾರಿ ನೌಕರರು, ಶಿಕ್ಷಕರು, ವಿದ್ಯಾರ್ಥಿಗಳು ಧನ್ಯವಾದ. ಇವತ್ತೇನು ಈ ಜಿಲ್ಲೆನಲ್ಲಿ ಸೊ ಯೂನಿವರ್ಸಿಟಿವರೆಗೂ ಸಹ ರಜಾ ಡಿಕ್ಲೇರ್ ಮಾಡಿ ಮಕ್ಕಳು, ಶಿಕ್ಷಕರು ಎಲ್ಲರೂ ಸಹ ಅಟೆಂಡ್ ಮಾಡಿರ್ತಕ್ಕಂಥದ್ದು ಒಂದು ವಿಶೇಷವಾದಂಥದ್ದು. ಸಮ್ಮೇಳನದಲ್ಲಿ ಅಚ್ಚುಕಟ್ಟಾಗಿ ರುಚಿಯಾಗಿ ಊಟೋಪಚಾರ ಮಾಡಿ ಬಡಿಸಿದ, ಸ್ವಚ್ಛತೆ ಕಾರ್ಯ ನಡೆಸಿದರೆ ಸೇವಾ ಬಂಧುಗಳು, ಕಾನೂನು ವ್ಯವಸ್ಥೆ ಪಾಲಿಸಿದ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳಿಗೂ ನಾನು ವಿಶೇಷವಾದಂತಹ ಧನ್ಯವಾದಗಳನ್ನ ಹೇಳಬೇಕಾಗತ್ತೆ. ಮಂಡ್ಯ ಜಿಲ್ಲೆಯ ಅತಿ ಹೆಚ್ಚು ಕನ್ನಡ ಮಾತನಾಡುವ ಅಪ್ಪಟ ದೇಸಿ ಸಂಸ್ಕೃತಿಗಳನ್ನೇ ಅನುಸರಿಸುತ್ತಿರುವ ನೆಲ. ಇಲ್ಲಿ ಕನ್ನಡ ಪ್ರತಿ ಮನೆ ಮನದಲ್ಲೂ ನೆಲೆಗೊಂಡಿದೆ. ಜನಪದ ಮೂಲ ಸಂಸ್ಕೃತಿಯೊಂದಿಗೆ ಇಲ್ಲಿನ ಜನರ ಬದುಕು ಹಾಸುಹೊಕ್ಕಾಗಿದೆ. ಹಾಗಾಗಿ ಇದು ಸಮ್ಮೇಳನದ ಇನ್ನಷ್ಟು ಯಶಸ್ವಿಗೆ ಕಾರಣವಾಗಿದೆ. ಸಮ್ಮೇಳನದ ಯಶಸ್ವಿಗೆ ಕಾರಣರಾದಂತಹ ಮಂಡ್ಯ ಜಿಲ್ಲೆಯ ಎಲ್ಲ ಜನರಿಗೂ ವಿಶೇಷವಾದಂತಹ ಕೃತಜ್ಞತೆಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ರಾಷ್ಟ್ರಕವಿ ಕುವೆಂಪು ಅವರು ವಿಚಾರ ಕ್ರಾಂತಿಗೆ ಕರೆ ನೀಡಿದ್ದು ಮಂಡ್ಯ ನೆಲದಲ್ಲೇ ಎಂಬುದು ವಿಶೇಷ. ಅನೇಕ ದೊಡ್ಡ ಸಾಹಿತಿಗಳ ತವರೂರು ಮಂಡ್ಯ ಜಿಲ್ಲೆ. ಶತಶತಮಾನಗಳಲ್ಲಿ ಇತಿಹಾಸ ಇರುವ ಆತಿಥ್ಯಕ್ಕೆ ಹೆಸರಾದಂತಹ ರೈತ ಸಂಸ್ಕೃತಿಯೇ ಜಿಲ್ಲೆ. ಸ್ವಾತಂತ್ರ್ಯ ಚಳವಳಿಯಲ್ಲಿ ಸಕ್ರಿಯವಾಗಿ ತೊಡಗಿದ್ದ ಕೆಚ್ಚೆದೆಯ ಕಲೆಗಾಳ್ ನಾಡಿನ ಇಂದು ಸಮ್ಮೇಳನವನ್ನು ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡುವ ಮೂಲಕ ಸಾಹಿತ್ಯ ಸಂಘಟನೆಗಳಲ್ಲಿಯೂ ಮುಂದೆ ಎಂದು ಸಾಬೀತು ಮಾಡಿದೆ. ಮಂಡ್ಯ ಜಿಲ್ಲೆ ಹಾಗೂ ಸಾಹಿತ್ಯ ಪರಿಷತ್ತಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ರಾಜಮಾತೆ ಕೆಂಪನಾಂಜ ಮಣಿಯವರು, sir M Visvesvaraya, sir Mirza Ismail ಅವರು ಕೊಡುಗೆ ಅಪಾರ. ಪ್ರತಿ ಸಂದರ್ಭದಲ್ಲೂ ಅವರನ್ನ ಸ್ಮರಿಸಬೇಕಿದೆ. ಹಾಗೆಯೇ ಭೈರವೇಕಿಯ ಬಾಲಗಂಗಾಧರ ಸ್ವಾಮೀಜಿಯವರು, ಮಾಜಿ ಮುಖ್ಯಮಂತ್ರಿ ಸ್ವಾಮೀಜಿಯವರು ಹಾಗೂ ಮಾಜಿ ಮುಖ್ಯಮಂತ್ರಿಗಳ ದಿವಂಗತ ಎಸ್ ಎಂ ಕೃಷ್ಣರವನ್ನು ಸಹ ನಾನು ಗೌರವವನ್ನು ಅರ್ಪಿಸುತ್ತೇನೆ. ಹಾಗೆಯೇ ಜಿಲ್ಲೆಯವರಾದಂಥ B M Srikantaiah, K S Narasimhaswamy, Triveni Poti Narasimhacharu, ಭಾಷಾ ತಜ್ಞ ಸಂಶೋಧಕ ವೆಂಕಟಸುಬ್ಬಯ್ಯ, ಸೀತಾಸುತ ಜನಪದ ತಜ್ಞ ಡಾಕ್ಟರ್ ಎಚ್ ಎಲ್ ನಾಗೇಗೌಡ, ಬೆಸಗರಳ್ಳಿ ರಾಮಣ್ಣ, ಬೊಮ್ಮರ್ಷೇಗೌಡ ಇವರಂಥ ಅನೇಕ ಶ್ರೇಷ್ಠ ಸಾಹಿತಿಗಳು, ಕೆ ವಿ ಶಂಕರೇಗೌಡರು, ಮಾದೇಗೌಡರು, ನಾಗೇಗೌಡರು, ಮಾಜಿ ಸ್ಪೀಕರ್ ಕೆ ಆರ್ ಪೇಟೆ ಕೃಷ್ಣ ಅವರು, ಪುಟ್ಟಣ್ಣಯ್ಯನವರಂತ ಹಾಗೂ ಮರಿಯಪ್ಪನವರು, ಸಿಂಗಾರಿಗೌಡರು, ಎಚ್ ಡಿ ಕೃಷ್ಣಪ್ಪನವರಂತ ನಿಮ್ಮೆಲ್ಲರ ನೆಚ್ಚಿನ ಮೆಚ್ಚಿದ ಮಂಡ್ಯದ ಗಂಡು ಅಂಬರೀಷ್ ಮತ್ತು ಹಲವು ವಿಜ್ಞಾನಿಗಳು, ಉದ್ಯಮಿಗಳು, ಅಧಿಕಾರಿಗಳು ರಾಜ್ಯಕ್ಕೆ ಹೆಮ್ಮೆ ತಂದಿದ್ದಾರೆ. ಈ ಬಾರಿ ಸಾಹಿತ್ಯ ಸಮ್ಮೇಳನ ಕೇವಲ ವ್ಯವಸ್ಥೆ ವಿಚಾರದಲ್ಲಿ ಮಾತ್ರ ಮೆಚ್ಚುಗೆ ಗಳಿಸಿಲ್ಲ, ಸಮ್ಮೇಳನ ಅಧ್ಯಕ್ಷರ ಆಯ್ಕೆಯಿಂದ ಹಿಡಿದು ಚರ್ಚಾಗೋಷ್ಠಿಗಳು, ಕವಿಗೋಷ್ಠಿಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆಯೋಜಿಸಲಿಯೂ ಜನರ ಮೆಚ್ಚುಗೆ ಕಾರಣವಾಗಿದೆ. ದೃಷ್ಟಿ ವಿಶೇಷ ಚೇತನರಿಗೂ ಇಲ್ಲಿ ಅವಕಾಶ ನೀಡಲಾಗಿದ್ದು, ಸಾಹಿತ್ಯ ಜೊತೆಗೆ ಇಂದಿನ ದಿನಮಾನಗಳ ಜ್ವಲಂತ ಸಮಸ್ಯೆಗಳನ್ನು, ಸವಾಲುಗಳನ್ನು, ಸಾಮಾಜಿಕ ತಾಣಗಳ ಬಗ್ಗೆ ಚಿಂತನೆಯನ್ನು ನಡೆಸಲಾಗಿದೆ. ಮೂವತ್ತೈದಕ್ಕೂ ಹೆಚ್ಚು ವಿಚಾರಗೋಷ್ಠಿ, ಕವಿಗೋಷ್ಠಿ, ವಾಣಿಜ್ಯ ಮಳಿಗೆಗಳು ಸಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಜನಪದ ಕಲಾ ತಂಡಗಳು, ಕಾರ್ಯಕ್ರಮಗಳು ಜನಮನ ಸೂರೆಗೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಸಮ್ಮೇಳನದ ಸರ್ವಾಧ್ಯಕ್ಷರಾದಂತಹ ನಾಡೋಜ ಗುರು ಚನ್ನಬಸಪ್ಪನವರ ತಮ್ಮ ಭಾಷಣದಲ್ಲಿ ಅನೇಕ ಪ್ರಮುಖ ವಿಚಾರಗಳನ್ನು ಗಮನ ಸೆಳೆದಿದ್ದಾರೆ. ನಮ್ಮ ಭಾಷೆ, ಬಾಂಧವ್ಯ, ಶಿಕ್ಷಣ ಮಾಧ್ಯಮ ಹೇಗಿರಬೇಕು, ತಂತ್ರಜ್ಞಾನ ನೆರವಿನ ಮೇಲೆ ಭಾಷೆಯ ಬೆಳವಣಿಗೆ ಹೇಗಿದೆ, ಹೇಗಿರಬೇಕು, ಗೂಗಲ್ ಸೇರಿದಂತೆ ಕೃತಕ ಬುದ್ಧಿವಂತ ಬಳಕೆ ಮೇಳೆ ವೇಳೆ ಕನ್ನಡ ಪ್ರೇಮ ಹಾಗೂ ಬೆಳೆಸಿಕೊಳ್ಳಬಹುದಾದ ಎಂಬ ಬಗ್ಗೆ ಗಂಭೀರವಾಗಿ ತಿಳಿಸಿದ್ದಾರೆ. ಅಂತ ಅವರ ರಾಜ್ಯ ಭಾಷಾ ವಿನಿಮಯ ಹೇಗಿರಬೇಕೆಂದು, ಭಾಷಾ ಏರಿಕೆ ಬಗ್ಗೆ ಸರ್ಕಾರದ ಹಾಗೂ ಸಾರ್ವಜನಿಕರ ಜವಾಬ್ದಾರಿಗಳ ಬಗ್ಗೆ ಸಮ್ಮೇಳನ ಅಧ್ಯಕ್ಷರು ಹೆಚ್ಚಿಸಿದ್ದಾರೆ. ಕನ್ನಡ ಕಲಿಕೆ ಕೇಂದ್ರಗಳು, ಸಕ್ರಿಯ ಚಟುವಟಿಕೆಗಳ, ಸಂವಿಧಾನದ ಒಕ್ಕೂಟ ವ್ಯವಸ್ಥೆಯಲ್ಲಿ ಬಹುತ್ವ ಹೇಗಿರಬೇಕು, ಕೇಂದ್ರ ರಾಜ್ಯಗಳ ಆರ್ಥಿಕ ಸಂಬಂಧ ಹೇಗಿರಬೇಕು, ಸರ್ಕಾರದ ಯೋಜನೆಗಳ ಸ್ವರೂಪ ಹೇಗಿರಬೇಕು ಎಂದು ತಿಳಿಸಿಕೊಟ್ಟಿದ್ದಾರೆ. ಧರ್ಮ ಪರಿಸರ, ಮಹಿಳಾ ಸ್ವಾಯತ್ತತೆ, ಕನ್ನಡಿಗರ ಉದ್ಯೋಗ ಮತ್ತು ಬದುಕಿನ ಬಗ್ಗೆ ಸಮ್ಮೇಳನಾಧ್ಯಕ್ಷರು ತಮ್ಮ ನಿಲುವನ್ನು ಸ್ಪಷ್ಟಪಡಿಸಿದ್ದಾರೆ. ಪ್ರಸ್ತುತ ಸಂಸ್ಕೃತ ಪ್ರವಾಸೋದ್ಯಮ ಬೆಳವಣಿಗೆ, ಕನ್ನಡ ಶಾಸ್ತ್ರೀಯ ಭಾಷೆ ಮುನ್ನಡೆ ದೊರೆತ ನಂತರ ಇನ್ನೂ ಆಗಿರ ಆಗಬೇಕಾಗಿರುವ ಕಾರ್ಯಗಳ ವಿಷಯದ ಬಗ್ಗೆ ಸರ್ಕಾರ ಗಮನ ಸೆಳೆದಿದ್ದಾರೆ. ಪ್ರತಿ ಸಮ್ಮೇಳನದಲ್ಲಿ ನಿರ್ಣಯವನ್ನು ಕೈಗೊಳ್ಳಲಾಗುತ್ತಿದೆ. ಸಮ್ಮೇಳನದ ಸರ್ವ ಅಧ್ಯಕ್ಷರಾದಂತಹ ಗುರು ಚನ್ನಬಸಪ್ಪನವರು ತಮ್ಮ ಭಾಷಣದಲ್ಲಿ ಹಕ್ಕು ಒತ್ತಾಯ ಮಂಡಿಸಿದ್ದಾರೆ. ಇದರೆಲ್ಲರ ಅನುಷ್ಠಾನದ ಬಗ್ಗೆ ಸರ್ಕಾರ ಗಂಭೀರವಾಗಿ ಹರಿಸಲಿದೆ. ಹಾಗೂ ಇಲ್ಲಿ ಮಂಡಿಸಿರ್ತಕ್ಕಂಥ ಕೇಂದ್ರ ಸಾಹಿತ್ಯ ಪರಿಷತ್ತಿನ ಕೆಲವು ಏನು ಒತ್ತಾಯ ಇದೆ ಸರ್ಕಾರನ, ನಾನು ಗುರು ಚನ್ನಬಸಪ್ಪನವರು ಮತ್ತು ಜೋಶಿಯವರು ಎಲ್ಲ ಶಾಸಕರು ಈ ಒಂದು ಮೂರ್ನಾಲ್ಕು ದಿವಸದ ನಂತರ ಮುಖ್ಯಮಂತ್ರಿಯವ್ರನ್ನ ಭೇಟಿ ಮಾಡಿ ಈ ಎಲ್ಲ ಒತ್ತಾಯ ಗುರು ಚನ್ನಬಸಪ್ಪನವರು ಮತ್ತು ಜೋಶಿಯವರು ಕೊಟ್ಟಿರ್ತಕ್ಕಂಥ ಏನು ನಮ್ಮ ಸರ್ಕಾರದ ಮುಂದೆ ಒತ್ತಾಯ ಇದೆ ಅಷ್ಟನ್ನು ಸಹ ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ಜವಾಬ್ದಾರಿಯನ್ನ ನಾವು ಎಲ್ಲ ಶಾಸಕರು ನಾವು ಅವರ ಜೊತೆನಲ್ಲಿ ಹೋಗಿ ತಗೊಳ್ತೀವಿ ಅನ್ನೋದನ್ನು ಸಹ ಈ ಸಂದರ್ಭದಲ್ಲಿ ಹೇಳ್ತಾ, ಕನ್ನಡ ಭಾಷೆ, ಸಂಸ್ಕೃತಿ, ನೆಲ ಜಲದ ಉಳಿಗೆ ನಾವೆಲ್ಲರೂ ಬದ್ಧವಾಗಿದ್ದೀವಿ, ಶ್ರಮಿಸೋಣ. ಕನ್ನಡ ನಮ್ಮ ಮಾತೃಭಾಷೆ ಮಾತ್ರವಲ್ಲ, ಅನ್ನ ನೀಡುವ ಭಾಷೆಯೂ ಆಗಿದೆ. ಸಮ್ಮೇಳನದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರನ್ನು ಸನ್ಮಾನಿಸಲಾಗಿದೆ. ಅವರೆಲ್ಲರಿಗೂ ಅಭಿನಂದನೆಗಳನ್ನು. ರಾಜ್ಯದ ಕನ್ನಡಿಗರಿಗೆ ಮಂಡ್ಯ ಮಾದರಿಯಾಗಬೇಕು, ಏಕೆಂದರೆ ರಾಜ್ಯದ ಇತರೆಡೆ ನಾವು ಅನ್ಯ ಭಾಷಿಕರ ಬಂದರೆ ಅವರದೇ ಭಾಷೆಯಲ್ಲಿ ವ್ಯವಹರಿಸುತ್ತೇವೆ, ಅವರಿಗೆ ನಮ್ಮ ಭಾಷೆ ಕಲಿಯುವ ಅವಕಾಶ ನೀಡುವುದಿಲ್ಲ. ಆದರೆ ಮಂಡ್ಯ ಜನ ಎಲ್ಲರನ್ನು ಕನ್ನಡದಲ್ಲೇ ಮಾತನಾಡಿಸಿ ಕನ್ನಡ ಕಲಿಸುತ್ತಾರೆ. ರಾಜ್ಯದ ಎಲ್ಲ ಕಡೆ ಇದನ್ನು ಅನುಸರಿಸುವ ಅಗತ್ಯ ಇದೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀನು ಕನ್ನಡಗಾರು ಎನ್ನುತ್ತಾ ಎಲ್ಲರೂ ಒಂದಾಗಿ ಕನ್ನಡದ ದೀಪ ಹಚ್ಚೋಣ, ಕನ್ನಡ ಡಿಮ್ ಡಿಮ್ ಬಾರಿಸೋಣ. ಈ ಸಮ್ಮೇಳನ ಇಷ್ಟು ಬೇಗ ಮುಗಿದೇ ಹೋಯ್ತಲ್ಲ ಎನ್ನುವ ಭಾವ ಮೂಡುತ್ತದೆ. ಆದರೆ ಕನ್ನಡಕ್ಕೆ ಅಳವಿಲ್ಲ. ಇನ್ನೊಂದು ಹೊಸ ನುಡಿ ಜಾತ್ರೆಗೆ ಇಂದಿನಿಂದಲೇ ಸಿದ್ಧತೆ ಪ್ರಾರಂಭವಾಗುತ್ತದೆ ಎಂಬ ಖುಷಿ ಮಾಡುತ್ತಿವೆ. ಹಾಗೂ ಈ ಕನ್ನಡಕ್ಕೆ, ಭಾಷೆಗೆ, ನೆಲಕ್ಕೆ, ಜಲಕ್ಕೆ ಈ ಸರ್ಕಾರ ಬದ್ಧವಾಗಿದೆ. ಇವತ್ತು ಸಹ ನಾವು ಏನು ಪಬ್ಲಿಕ್ ಶಾಲೆಯನ್ನ ಹೋಬಳಿಗೊಂದು ಮಾಡಬೇಕು ಅನ್ನೋ ಈಗಾಗಲೇ ತೀರ್ಮಾನ ತಗೊಂಡು ಫೈನಲೈಸ್ ಮಾಡಿ ಇಂಪ್ಲಿಮೆಂಟ್ ಮಾಡಿದ್ದೀವಿ. ಹಾಗೂ ಸಿ ಎಸ್ ಆರ್ ಫಂಡ್ ಈ ರಾಜ್ಯದಲ್ಲಿ ಬೇರೆ ಬೇರೆ ಕಾರಣಕ್ಕೆ ಉಪಯೋಗ ಗೊತ್ತಿದ್ದನ್ನ ಗಮನಿಸಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಶಿಕ್ಷಣ ಸಚಿವರು ಎಲ್ಲ ಸರ್ಕಾರಿ ಶಾಲೆಯನ್ನ ಅಭಿವೃದ್ಧಿಪಡಿಸಲಿಕ್ಕೆ ತೀರ್ಮಾನವನ್ನ ಈಗಾಗಲೇ ನಾವು ಈ ಭಾಷೆ ಕನ್ನಡವನ್ನ ಉಳಿಸ್ಲಿಕ್ಕೋಸ್ಕರ ತಗೊಂಡಿದ್ದೀವಿ. ಅದರ ಜೊತೆಗೆ ಶಾಲೆಯಲ್ಲಿ ಓದ್ತಕ್ಕಂಥ ಬಡ ಮಕ್ಕಳಿಗೆ ಊಟ ಇರ್ಬೋದು, ಬೆಳಗ್ಗೆ ಎದ್ರೆ ಅವ್ರಿಗೆ ಬಟ್ಟೆ ಇರ್ಬೋದು, ಶೂ ಇರ್ಬೋದು, ಎಲ್ಲ ತರದ ಸೌಲಭ್ಯವನ್ನ ಅನುಕೂಲವನ್ನ ಕೊಡ್ತಕ್ಕಂಥದ್ದನ್ನ ಜೊತೆಗೆ ಗೆಸ್ಟ್ ಟೀಚರು ಬಂದ ಕೂಡಲೇ ಹದಿನೈದರಿಂದ ಇಪ್ಪತ್ತು ಸಾವಿರ ಗೆಸ್ಟ್ ಟೀಚರ್ ಕೊಟ್ಟು ನೇಮಕಾತಿ ವಿಚಾರದಲ್ಲಿ ಕೋರ್ಟಲ್ಲಿ ಇದ್ದಂಥದ್ದನ್ನ ಇವತ್ತು ಬಗೆಹರಿಸಿ ಶಾಲಾ ಶಿಕ್ಷಕರ ನೇಮಕಾತಿಯನ್ನು ಸಹ ನಾವು ಯಶಸ್ವಿಯಾಗಿ ಮಾಡಿ ಇವತ್ತು ಮಕ್ಕಳಿಗೆ ಏಳು ದಿವಸನೂ ಸಹ ಮೊಟ್ಟೆ ಕೊಡ್ತಕ್ಕಂಥ ತೀರ್ಮಾನವನ್ನ ತಗೊಂಡಿರ್ತಕ್ಕಂಥದ್ದು ಇಂದಿನ ಸರ್ಕಾರ. ಕನ್ನಡ ಮತ್ತು ಕನ್ನಡ ಉಳಿಸ್ಲಿಕ್ಕೋಸ್ಕರ ಇವತ್ತಿನ ಸರ್ಕಾರ ಬದ್ಧವಾಗಿದೆ. ಅದರ ಜೊತೆಗೆ ನಾವು ಈ ಐದು ಗ್ಯಾರಂಟಿ ಈ ಕೊಡ್ತಕ್ಕಂಥದ್ದೇ ಈ ಮನೆಯ ಎಲ್ಲ ಕುಟುಂಬಗಳು ಸಹ ತಮ್ಮ ಮಕ್ಕಳನ್ನ ಯಾವುದೇ ಅಂಜಿಕೆ ಇಲ್ಲದಲೇ ವಿದ್ಯಾಭ್ಯಾಸವನ್ನ ಕಲಿಸ್ಬೇಕು ಅನ್ನೋದು ಈ ಸರ್ಕಾರದ ಉದ್ದೇಶ ಇದೆ. ಹೀಗಾಗಿ ಹತ್ತು ಹಲವಾರು ಕನ್ನಡಕ್ಕೋಸ್ಕರ, ಭಾಷೆಗೋಸ್ಕರ ತಗೊಳ್ತಕ್ಕಂಥ ತೀರ್ಮಾನಗಳನ್ನ ನಮ್ಮ ಸರ್ಕಾರ ತಗೊಳ್ತೀವಿ. ಮತ್ತು ವಿಶೇಷವಾಗಿ ಈ ಮೂರು ದಿವಸ ಬಹುಶಃ ಅತ್ಯಂತ ಸಂತೋಷದಿಂದ, ಸಂಭ್ರಮದಿಂದ ಇಡೀ ರಾಜ್ಯದ, ರಾಷ್ಟ್ರದ, ಅಂತಾರಾಷ್ಟ್ರದ ಅನೇಕರು ಕನ್ನಡಿಗರು ಬಂದಿದ್ದಾರೆ. ನಮ್ಮ ಪರಿಷತ್ತು, ಜಿಲ್ಲಾಡಳಿತ, ಶಾಸಕರು ಎಲ್ಲರೂ ಬಹುಶಃ ಇಲ್ಲಿ ತಗೊಂಡಂತ I A S, I P S, I R S ಅವರಿಗೆ ಸನ್ಮಾನ ಮಾಡ್ತಕ್ಕಂಥದ್ದು, ಹೊರ ದೇಶದಲ್ಲಿ ಬಂದಂತವರಿಗೆ ಸನ್ಮಾನ ಮಾಡ್ತಕ್ಕಂಥದ್ದು, ಈ ಜಿಲ್ಲೆಯವರಿಗೆ ವಿಶೇಷವಾಗಿ ನಾವು ಸಾಧಕರಿಗೆ ಸನ್ಮಾನ ಮಾಡ್ತಕ್ಕಂಥದ್ದು, ಪರಿಷತ್ತು ಗುರುತಿಸಿದಂತ ಅನೇಕರಿಗೆ ನೂರಕ್ಕೂ ಹೆಚ್ಚು ಜನಕ್ಕೆ ಸನ್ಮಾನ ಮಾಡಿರ್ತಕ್ಕಂಥದ್ದು, ಇದೆಲ್ಲ ಒಂದು ಹೆಗ್ಗಳಿಕೆ, ಹೆಮ್ಮೆಯ ವಿಚಾರ. ಮತ್ತು ಮೂರು ದಿವಸ ಒಂದು ಸಣ್ಣ ಅಪಸ್ವರ ಇಲ್ಲದೆ ಊಟ, ತಿಂಡಿ, ಬರುವಿಕೆ, ಪೊಲೀಸ್ ವ್ಯವಸ್ಥೆ, ಸ್ಥಳದ ವ್ಯವಸ್ಥೆ, ಹೊರಗಡೆ ಇವತ್ತು ಎಕ್ಸಿಬಿಷನ್ ಇರ್ಬೋದು, ಪುಸ್ತಕ ಮಂಗಳಿ ಮಳಿಗೆಗಳಿರ್ಬೋದು, ಬೇರೆ ಕಮರ್ಷಿಯಲ್ ಮಳಿಗೆಗಳಿರ್ಬೋದು, ಎಲ್ಲವೂ ಮತ್ತು ಗೋಷ್ಠಿಗಳಲ್ಲಿ ಅನೇಕ ವಿಚಾರವನ್ನ ಹೊರಗಡೆಯಿಂದ ಬಂದವರು ಅಪ್ರಿಷಿಯೇಟ್ ಮಾಡಿದ್ರು. ಇವ ಜೋಶಿ ಜೋಶಿಯವರು ಮತ್ತು ಸಾಹಿತ್ಯ ಪರಿಷತ್ನವರು ಆಯೋಜಿಸ್ತಕ್ಕಂಥ ಗೋಷ್ಠಿಗಳಲ್ಲಿ ಎಲ್ಲವೂ ಸಹ ವಿಚಾರವಂತವ ಆಗಿದೆ ಅನ್ನೋದನ್ನ ಅಭಿಪ್ರಾಯಪಟ್ಟಿದ್ದಾರೆ. ಹೀಗಾಗಿ ಬಹುಶಃ ಈ ಎಲ್ಲ ಸಕ್ಸಸ್ಗೆ ನಾವಿಲ್ಲಿ ಕೂತಿರ್ತಕ್ಕಂಥ ವೇದಿಕೆಯವರು ನಾವೇನು ದುಡ್ದಿದೀವಿ ಅದೆಲ್ಲವನ್ನೂ ಸಹ ಮಂಡ್ಯ ಜಿಲ್ಲೆಯ ಪ್ರತಿಯೊಬ್ಬ ನಾಗರಿಕ ಬಂಧುಗಳಿಗೆ ನಾನು ಅರ್ಪಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ. ಅವರ ಪ್ರೀತಿ ವಿಶ್ವಾಸವೇ ಇವತ್ತು ಈ ಒಂದು ಸಕ್ಸಸ್ ಆಗ್ಲಿಕ್ಕೆ ಅವರು ಕಾರಣ ಅನ್ನೋದನ್ನ ಇವತ್ತು ಹೇಳಿ, ಕೊನೆಯದಾಗಿ ನಮ್ಮ ಭಾಷೆಯನ್ನು ಶ್ರೀಮಂತಗೊಳಿಸಿದ ಎಲ್ಲ ಸಾಹಿತಿಗಳು, ಕವಿಗಳು, ಲೇಖಕರು, ಚಿಂತಕರು, ಕನ್ನಡ ಪರ ಹೋರಾಟಗಾರರು, ಕನ್ನಡ ನಾಡಿನ ಕಟ್ಟಿ ಬೆಳೆಸಿದ ರಾಜ ಮಹಾರಾಜರು, ಆಡಳಿತಗಾರರನ್ನು ಸ್ಮರಿಸಿ ಸಮಸೋಣ ನಮಸೋಣ ಅಂತೇಳಿ, ಹೆಸರಾಯಿತು ಕನ್ನಡ, ಉಸರಾಗಲಿ ಕನ್ನಡ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಜೈ Karnataka ಮಾತೆ, ಜೈ.